ಹಾಗೆ ಮೆಂಬರ್ ಕೂಡ ಹೌದು ಹಾಗೇನೆ ನಮ್ಮ ಎಲ್ಲ ನಮ್ಮ ಸದಸ್ಯರು ಮತ್ತು ವಿಭಾಗದ ಎಲ್ಲ ಬೌದ್ಧ ಅಧ್ಯಕ್ಷರುಗಳು ಘಟಕದ ಅಧ್ಯಕ್ಷರು ಎಲ್ಲರೂ ಇದ್ದಾರೆ ಸ್ನೇಹಿತರೆ ನಿಮಗೆಲ್ಲ ತಿಳಿದಿರೋ ಹಾಗೆ ಒಂದು ತಿಂಗಳ ಹಿಂದೆ ಏನು ನಮ್ಮ ನಮ್ಮದೇ ಅಧ್ಯಕ್ಷರಿದ್ದರು ನಮ್ಮ ಗಂಗಮ್ಮನವರಿದ್ದರು ಅರಳಿತು ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾಯಿದ್ರು ಇನ್ನೊಂದು ಕಡೆ ಅವರಿಗೆ ಆರೋಗ್ಯ ಸಮಸ್ಯೆ ಮತ್ತು ನಾವು ನಾನು ರಾಜೀನಾಮೆ ಕೊಡ್ತೀನಿ ಅಂತ ಬಂದಾಗ ನಮ್ಮ ಪಾರ್ಟಿಯಿಂದನೇ ನಾವು ಅಧ್ಯಕ್ಷರನ್ನ ಆಯ್ಕೆ ಮಾಡಬೇಕು ಅಂತ ಬಂದಾಗ ಅರಣ್ಕಮ್ನವ್ರನ್ನ ಸೂಚನೆ ಮಾಡಿದ್ವಿ ಯಾಕೆ ಅಂದರೆ ಸಾಕಷ್ಟು ವರ್ಷದಿಂದ ಅವರ ಯಜಮಾನ್ರಾಗಿರ್ಬೋದು ಮತ್ತು ಅವರಾಗಿರ್ಬೋದು ಪಕ್ಷಕ್ಕೆ ದುಡ್ದಿರ್ತಕ್ಕಂಥವ್ರು ಸೊ ಹಾಗಾಗಿ ಅವರಿಗೆ ಒಂದು ಅಧಿಕಾರ ಕೊಡಬೇಕು ಚನ್ಮಾಶ್ರೀ ಗೋಪಾಲಕೃಷ್ಣ ಬೇಳೂರವ್ರದ್ದು ನಿಮಗೆ ತಿಳಿದಿರೋ ಹಾಗೆ ಯಾರು ಪಕ್ಷಕ್ಕಾಗಿ ಶ್ರಮ ಪಟ್ಟಿರ್ತಾರೆ ಅಂಥವ್ರ ಕೈಗೆ ಅಧಿಕಾರ ಕೊಡಬೇಕು ಮತ್ತು ಅವ್ರ ಮುಖಾಂತರ ಈ ಕ್ಷೇತ್ರದ ಅಭಿವೃದ್ಧಿ ಆಗಬೇಕು ಅಂತಕ್ಕಂಥದ್ದು ಅವ್ರ ನಿಲುವು ಸೊ ಹಾಗಾಗಿ ಇವತ್ತೇನು ಶಾಸಕರಾಗಿ ಸಾಕಷ್ಟು ಜನಪರ ಕಾರ್ಯಕ್ರಮಗಳನ್ನ ಈ ತಾಲೂಕಿನಾದ್ಯಂತ ಮಾಡ್ತಾ ಇದ್ದಾರೆ ನಮ್ದೇ ಒಬ್ಬ ಇಷ್ಟವಂತ ಕಾರ್ಯಕರ್ತ ಅಧ್ಯಕ್ಷ ಆಗಿದ್ದರೆ ಪಂಚಾಯತ್ನಲ್ಲಿ ಪಂಚಾಯತಿ ಅಂತ ಗೊತ್ತಿದೆ ನಿಮಗೆ ಸ್ಥಳೀಯ ಮಟ್ಟದ ಸರ್ಕಾರ ಇದ್ದಾಗ ಇಲ್ಲಿ ಸಾಕಷ್ಟು ಅಧ್ಯಕ್ಷ ಇದ್ದಾಗ ಸಾಕಷ್ಟು ಅನು ಪೂರಕವಾದಂತಹ ವಾತಾವರಣ ಸೃಷ್ಟಿ ಆಗುತ್ತೆ ಆ ನಿಟ್ಟಿನಲ್ಲಿ ಬೇಕು ಅಂತ ಅಂದಾಗ ನಮಗೆ ನಿಷ್ಠಾವಂತ ಕಾರ್ಯಕರ್ತರು ಮತ್ತೆ ನಿಷ್ಠಾವಂತ ವ್ಯಕ್ತಿ ಎಲ್ಲರೂ ಇದ್ದಾರೆ ಆದ್ರೆ ಅದರಲ್ಲಿ ಹಿರಿಯರಾಗಿರ್ತಕ್ಕಂಥ ರೆಣ್ಕಂನವರಿಗೆ ಕೊಡಬೇಕು ಇನ್ನೇನು ಅಧಿಕಾರ ಇದೆ ಅವ್ರಿಗೆ ಜವಾಬ್ದಾರಿ ಕೊಟ್ಬಿಟ್ಟು ಅವ್ರ ಮುಖೇನ ನಾವೇನು ಈ ಸ್ಥಳೀಯ ಸರ್ಕಾರ ನಡೆಸಬೇಕು ಗ್ರಾಮ ಪಂಚಾಯತಿ ಅಧ್ಯಕ್ಷ ಅಂತ ಅಂದಾಗ ಯೋಚನೆ ಮಾಡಿ ಶಾಸಕರು ಸೂಚನೆ ಮಾಡಿ ಆಮೇಲೆ ನಮ್ಮ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷ ಆಗಿರ್ಬೋದು ಸ್ಥಳೀಯ ಮುಖಂಡರುಗಳಾಗಿರ್ಬೋದು ಎಲ್ಲ ಕೂತ್ಬಿಟ್ಟು ಅವ್ರಿಗೆ ಕೊಡಬೇಕಂತ ತೀರ್ಮಾನ ಮಾಡ್ತೀವಿ ಅದೇ ಪ್ರಕಾರ ಇವತ್ತು ಕೂಡ ಚುನಾವಣೆ ಆಗಿರ್ತದೆ ಚುನಾವಣೆಯಲ್ಲಿ ಏನು ಚಲಾವಣೆ ಆಗಿರೋ ಮತಗಳಲ್ಲಿ ಒಂಬತ್ತು ಮತ ನಂಬಿ ಬಂದಿದ್ದೇವೆ ಐದು ಮತ ಬೇರೆಯವರಿಗೆ ಏನು ಆಪೋಸಿಟ್ ಯಾರು ಹಾಕಿದ್ರು ಅವರಿಗೆ ಹೋಗಿದೆ ಒಳ್ಳೆಯ ರಿಸಲ್ಟ್ ಕೂಡ ಇವತ್ತನ ಸಿಕ್ಕಿದೆ ಆ ಮುಖೇನ ಎಲ್ರಿಗೂ ಕೂಡ ಚುನಾವಣೆಯಲ್ಲಿ ಮತ ಚಲಾಯಿಸ್ತಕ್ಕಂಥ ಎಲ್ಲ ಪ್ರತಿಯೊಬ್ಬ ಗ್ರಾಮ ಪಂಚಾಯತ್ ಸದಸ್ಯರು ಕೂಡ ನಾನು ಪಾರ್ಟಿಯ ಮತ್ತು ಈ ಭಾಗದ ಮುಖಂಡ ನನಗೆ ಧನ್ಯವಾದಗಳು ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ ಮೊದಲನೇದಾಗಿ ಹಾಗೆಯೇ ಈ ಒಂದು ಏನು ಅವರ ಅಧ್ಯಕ್ಷ ಚುನಾವಣೆಯಲ್ಲಿ ನಮಗೆ ಎಲ್ಲೋ ಒಂದು ಕಡೆ ನಮಗೆ ನಮ್ದಿದ್ದಾಗೆ ನಿಮಗೆ ಗೊತ್ತಿದೆ ನಾವು ಲಾಟ್ರಿ ಟಿಕೆಟ್ ಮುಖಾಂತರ ನಾವು ಅಧ್ಯಕ್ಷನ ಆಯ್ಕೆ ಮಾಡೋಂಥ ಪರಿಸ್ಥಿತಿ ಇತ್ತು ನಮಗೂ ಎಂಟು ಒಬ್ಬ ಸಂಖ್ಯಾಬಲ ಇತ್ತು ಅವರು ಕೂಡ ಎಂಟು ಸಂಖ್ಯಾಬಲ ಇತ್ತು ಅದಾರು ಏನು ಇವತ್ತಿನ ಇದು ಈ ಗ್ರಾಮ ಪಂಚಾಯತ್ ಸದಸ್ಯರಿರ್ತಕ್ಕಂಥ ಜಾಗದಲ್ಲಿ ಎಂಟೆಂಟನ್ನು ಡಿವೈಡ್ ಆದಾಗ ಲಾಟ್ರಿ ಬುಕ್ ಆಗಿದ್ದರು ಈ ಸುತ್ತ ಹಾಗಾಗಲಿಲ್ಲ ನಮಗೆ ಬಂದ್ಬಿಟ್ಟು ಶಾಸಕರ ಅಭಿವೃದ್ಧಿಯನ್ನು ನೋಡ್ಬಿಟ್ಟು ನಿಮ್ಗೆ ಗೊತ್ತಿರೋ ಹಾಗೆ ನಿಮ್ಗೆ ಸಾಕಷ್ಟು ನೀವು ಬಂದು ಕೂಡ ಮಾಧ್ಯಮ ಮಿತ್ರರು ಬಂದಿದ್ದೀರಿ ಒಂದು ಇಪ್ಪತ್ತು ಕೋಟಿ ರೂಪಾಯಿ ಮೇಲೆ ಈಗ ಆಲ್ರೆಡಿ ಶಂಕುಸ್ಥಾಪನೆ ಆಗಿರ್ಬೋದು ಕೆಲಸಗಳು ಆಗಿರ್ಬೋದು ನಡೀತಾ ಇದ್ದಾವೆ ಗ್ರಾಮ ಪಂಚಾಯತ್ನಲ್ಲಿ ಸೊ ಹಾಗೆಯೇ ಎಲ್ಲ ಒಂದು ಕಡೆ ಶಾಸಕರ ಅಭಿವೃದ್ಧಿಯನ್ನು ನೋಡಿಬಿಟ್ಟು ಅವ್ರದ್ದೇ ಆ ಪಕ್ಷದ ಒಬ್ಬ ಇಷ್ಟವಂತ ಕಾರ್ಯಕರ್ತರು ಅಧ್ಯಕ್ಷರಾದರೆ ಇನ್ನೂ ಕೂಡ ಉತ್ತಮವಾದ ಅಭಿವೃದ್ಧಿ ಪಂಚಾಯತಿ ಆಗುತ್ತೆ ಅಂತ ಆ ನಿಟ್ಟಿನಲ್ಲಿ ಯೋಚನೆ ಮಾಡಿಬಿಟ್ಟು ಮೂರು ನಾಲ್ಕು ಜನ ಅವರು ಕೂಡ ನಮಗೆ ಓಟ್ ಹಾಕಿದ್ದಾರೆ ಅವರಿಗೂ ಕೂಡ ವಿಶೇಷವಾಗಿ ನಾನು ಧನ್ಯವಾದಗಳನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ ಹಾಗೆ ಈ ಪಂಚಾಯತಿ ಅಧ್ಯಕ್ಷ ರೇಣುಕಮ್ಮನವರಿದ್ದಾರೆ ಒಳ್ಳೆ ರೀತಿಯಲ್ಲಿ ಅವ್ರ ಮುಖೇನ ಅಭಿವೃದ್ಧಿ ಆಗಲಿ ನಾವೆಲ್ಲರೂ ಕೂಡ ಸೇರಿಬಿಟ್ಟು ಏನು ಪಂಚಾಯಿತಿ ಮಾಡ್ತಾ ಎಲ್ಲ ಸ್ಥಳೀಯ ಏನು ಎಲ್ಲ ಮುಖಂಡರು ಸೇರ್ಬಿಟ್ಟು ಪಂಚಾಯಿತಿನ ಅಭಿವೃದ್ಧಿ ಮಾಡೋದಕ್ಕೆ ಶ್ರಮಿಸೋಣ ಅಂತಕ್ಕಂಥ ಮಾತ್ರ ಹೇಳ್ತಾರೆ ಎಲ್ಲರಿಗೂ ಕೂಡ ಧನ್ಯವಾದಗಳು ಅಧ್ಯಕ್ಷ ಚುನಾವಣೆಯಲ್ಲಿ ಈಗ ತಾನೇ ನೂತನವಾಗಿ ಅಧ್ಯಕ್ಷರಾಗಿ ಹಾಕಿ ಅಂತ ಹೇಳ್ತಾರೆ ಇಂದಿನ ತಾವೆಲ್ಲ ಜೊತೆಗೂಡಿ ಯಾಕೆ ಸಂಘಟನೆಯಿಂದ ಕೆಲಸ ಆಗಬೇಕು ಅಭಿವೃದ್ಧಿ ಏನು ಮಾಡೋಕ್ಕಾಗಲ್ಲ ಮತ್ತು ನಾಯಕರ ಸೂಚನೆಯೂ ಇತ್ತು ನಮ್ಮ ನಾಯಕರಾದ ಗೋಪಾಲಕೃಷ್ಣ ಬೇಡವ್ರ ಸೂಚನೆಯೂ ಇತ್ತು ನಾವೆಲ್ಲ ನಮ್ಮ ಮುಖಂಡರ ಜೊತೆ ಕೈ ಜೋಡಿಸಿ ಈ ಪಂಚಾಯತ್ ವ್ಯಾಪ್ತಿಯ ನಮ್ಮೆಲ್ಲ ಮುಖಂಡರು ಭಾಳ ಜನ ಇದ್ದಾರೆ ನನಗೆ ಹೆಸರು ಹೇಳ್ತಾ ಹೋದರೆ ಹೆಸರು ಹೇಳೋದಿಲ್ಲ ಯಾಕಂದರೆ ಅನೇಕ ಹೆಸರು ಬಿಟ್ಟು ಹೋಗ್ತಾವೆ ಅದಕ್ಕಾಗಿ ತಾವೆಲ್ಲ ಶ್ರಮಪಟ್ಟು ಇವತ್ತು ಶ್ರೀಣಕರ್ನವ್ರು ಆಯ್ಕೆ ಮಾಡಿದರೆ ತುಂಬ ಸಂತೋಷದ ವಿಚಾರ ಮತ್ತು ಪಕ್ಷಾತೀತವಾಗಿ ಇಲ್ಲಿ ಮೆಂಬರ್ಸ್ ಇದ್ದಾರೆ ಅನೇಕ ಸದಸ್ಯರು ಕೂಡ ಅವರಿಗೂ ಕೂಡ ನಾನು ಧನ್ಯವಾದಗಳನ್ನ ಹೇಳ್ತೇನೆ ಪಕ್ಷದ ಆಯ್ಕೆ ನಮ್ಮ ಅಧ್ಯಕ್ಷರು ಆಯ್ಕೆ ಮಾಡ್ತೀನಿ ನಮಗೆ ಮತ್ತು ಅಧ್ಯಕ್ಷರ ಜವಾಬ್ದಾರಿ ಜಾಸ್ತಿ ಇದೆ ಎಲ್ಲರೂ ಬೆಂಬಲಿಸಿದ್ದಾರೆ ನೀವು ಇನ್ನು ಮುಂದೆ ಆಡಳಿತ ಎಲ್ಲರೂ ವಿಶ್ವಾಸರಿಟ್ಕೊಂಡು ಈ ಪಂಚಾಯತಿ ಅಭಿವೃದ್ಧಿ ದೃಷ್ಟಿಯಿಂದ ಕೆಲಸ ಮಾಡಬೇಕಾಗುತ್ತೆ ಅದನ್ನು ಶಾಸಕರ ಬೆಂಬಲವೂ ನಿಮಗಿರುತ್ತೆ ಮತ್ತು ಅನೇಕ ಈ ಭಾಗಕ್ಕೆ ಹೆಚ್ಚು ಗ್ರ್ಯಾಂಟನ್ನು ಸಾಹೇಬರು ಹಾಕಿಕೊಟ್ಟಿದ್ದಾರೆ ಮೊನ್ನೆ ಮೂರು ಕೋಟಿ ನಾವಿಲ್ಲಿ ಈ ಹಳ್ಳಿ ಎಮ್ಮೈ ಹಳ್ಳ ಹೊಡೆದೋದ್ರ ವಿಚಾರ ಮತ್ತು ಗೌತಮ್ಪುರ ಆಚೆಗೆ ನಮ್ಮ ಗೌರಿ ಹಳ್ಳ ಹತ್ತು ಲಕ್ಷ ಕಡಿಮೆ ಇರೋ ಮೂರು ಕೋಟಿ ರೂಪಾಯಿ ಇಲ್ಲಿ ಹಾಕಿದ್ರೆ ಇನ್ನು ಹಿಂದೂ ಕೂಡ ಹಾಕಿದ್ರು ಅದು ದೃಢಿತೇ ಇದೆ ನಿರಂತರವಾಗಿ ಅಭಿವೃದ್ಧಿ ಆಗ್ತಾ ಇದೆ ಆ ದೃಷ್ಟಿಯಿಂದ ತಾವೆಲ್ಲ ಪಂಚಾಯಿತಿಯ ಹಿತದೃಷ್ಟಿನ ಕೆಲಸ ಮಾಡಬೇಕಾಗ್ತಿದೆ ಮಾನ್ಯ ಅಧ್ಯಕ್ಷರೇ ಯಾರಿಗೂ ಅಲ್ಲಿ ಏನು ಮಾಡ ಪಕ್ಷ ಅಂತ ನೋಡ್ಬಾರ್ದು ಆ ನೀವು ಅಧ್ಯಕ್ಷರ ಅಧ್ಯಕ್ಷರಾಗುವವ್ರಿಗೆ ಪಕ್ಷ ಇರುತ್ತೆ ಆದ್ಮೇಲೆ ಎಲ್ಲರೂ ಈ ಪಂಚಾಯತಿ ಎಲ್ಲರೂ ನಿಮಗೆ ಸಮಾನರು ಆ ರೀತಿ ಕೆಲಸ ಅನೇಕ ಕಾಮಗಾರಿಗಳು ಆಗೋದ್ ಆಗಿ ಮಾಡಿ ಮುಗಿಸ್ಬಿಟ್ಟಿದ್ವಿ ಅಂತ ಅಲ್ಲ ಮಾಡೋ ಅನೇಕ ಇದೆ ಅವರು ಕೂಡ ಮುಂದಿನ ದಿನದಲ್ಲಿ ನಾಯಕರು ಕ್ರಂಟಲ್ಲಿ ಹಾಕಿಕೊಡ್ತಾರೆ ತಾವೆಲ್ಲ ಸೇರಿ ಮತ್ತು ಗೋಪಾಲಕೃಷ್ಣ ಅವರ ನಾಯಕತ್ವನ ಬಲಪಡಿಸ್ತೀವಿ ಯಾಕಂದರೆ ಅವರು ಯಾರೇ ಬಂದರೂ ಪಕ್ಷ ಮಾಡಿದ್ರೆ ಅವರು ಮನೆ ಬಂದಾಗ ಪಕ್ಷಾತೀತವಾಗಿ ಎಲ್ಲನೂ ಪ್ರೀತಿ ಮಾಡ್ತಾರೆ ಅಷ್ಟೇ ಪ್ರೀತಿಯಿಂದ ಮಾತಾಡ್ತಾರೆ ಅವಕಾಶ ಮಾಧ್ಯಮವಾಗಿದೆ ನಮ್ಗೆ ತುಂಬ ಗೊಂದಲದಲ್ಲಿತ್ತು ನಮ್ಮ ಗೊಂದಲ ತೆರೆ ಎಳೆಯೋಕ್ಕೆ ನಮಗೆ ಒಂದು ನಿದರ್ಶನ ಆಗಿದೆ ಯಾಕೆಂದರೆ ಈಗಲೂ ನಾನು ಇವ್ರ ಹತ್ರ ಜಗಳ ಮಾಡ್ಕೊಳ್ತಾನೆ ಬಂದೆ ನಾನು ಯಾವತ್ತು ಹಿಂಗೆ ಮಾಡ್ತೀರಿ ಏನಾಗುತ್ತಪ್ಪ ಏನು ನಮ್ಮನ್ನು ಯಾಕೆ ಲೇಟಾಗಿ ಕರ್ಕೊಂಡು ಹೋಗ್ತಿದ್ದೀರಾ ಏನು ಕತೆ ನಮಗೆ ಏನು ಏನು ನಡೀತಾ ಇದೆ ಅಂತ ಅಂದ್ ಗೊತ್ತಾಗ್ತಿಲ್ಲ ಅಂತ ಆದರೆ ಬಂದ ತಕ್ಷಣವೇ ನಮಗೆ ಅನಂತಪುರದ ಆಟಿದ ತಕ್ಷಣ ಒಂದು ಸಿಹಿ ಸುದ್ದಿ ಸಿಕ್ತು ಭಾಳ ಖುಷಿ ಆಯಿತು ಯಾಕೆಂದರೆ ನಾವು ಕಷ್ಟಪಟ್ಟು ಅಧಿಕಾರ ತಗೊಂಡು ಎಲ್ಲಿ ನಾವು ಜಾರು ಹೋಗ್ತೀವೋ ಅನ್ನೋದು ನಮ್ಗೊಂದು ಆತಂಕದಲ್ಲಿ ನಾವು ಭಾಳ ಇದ್ದೀವಿ ಯಾರೇ ಆಗಿರಲಿ ಬೆಂಬಲ ಕೊಟ್ಟವರಿಗೂ ನಾನು ಸ್ವಾಗತವನ್ನು ಕೋರ್ತಾ ಇವತ್ತು ಭಾಳ ಒಂದು ಖುಷಿಯಾಗಿದೆ ನಮಗೆ ನಮಗೆ ಪಕ್ಷ ಉಳಿದಿದೆ ನಾವು ನಮ್ಮ ಒಂದು ಸ ಶ್ರಮನೂ ಸಹ ಅದರಲ್ಲಿ ಉಳ್ಕೊಂಡಿದೆ ನಾನು ಎಲ್ಲ ಮುಖಂಡರುಗಳಿಗೂ ನಾನು ಎಲ್ಲ ತುಂಬ ಹೇಳಿದ್ದೆ ನಾನೆಲ್ಲರಿಗೂ ಫೋನ್ ಮಾಡಿ ಏನು ನೀವೆಲ್ಲರೂ ಒಂದು ಸಹಕಾರ ಕೊಟ್ಟು ಏನಾದರೂ ಒಂದು ಮಾಡಿ ಮತ್ತೆ ಉಳಿಸ್ಬೇಕು ಅಂತೇಳಿ ಅದೇ ಥರ ಎಲ್ಲರೂ ಶ್ರಮದಿಂದ ನೀವು ಉಳಿಸ್ಕೊಂಡಿದ್ದಾರೆ ಅಷ್ಟೇ ಒಂದು ಕರೆಕ್ಟ್ ಇಲ್ಲನೇ ಈ ಒಂದು ನಾನು ಹೇಳ್ಕೊಳಕ್ಕೆ ಬರೋದಿಲ್ಲ ನಾನು ಯಾರಿಗೆ ಏನೋ ಅವರಿಗೆ ಮನಸ್ಸಿಗೆ ಅಂದುದನ್ನು ನಾನು ಮಾತಾಡಿರ್ಬೋದು ಬಟ್ ನಾನು ಎಲ್ಲರೂ ವಿಶ್ವಾಸಕ್ಕೆ ತಗೊಂಡು ನಾನು ಒಳ್ಳೆ ಕೆಲಸವನ್ನು ಮಾಡಿದ್ದೀನಿ ಅಂತ ನನ್ನ ಭಾವನೆ ಆದರೆ ನೀವು ಅದಕ್ಕೆ ಎಲ್ಲರೂ ಸಹಕಾರ ನನಗಿತ್ತು ಇಲ್ಲ ಅಂತೇನಿಲ್ಲ ನಮ್ಮ ಪಕ್ಷದವರಂತೂ ತುಂಬಾ ನನಗೆ ಸಹಕಾರ ಕೊಟ್ಟಿದ್ದಾರೆ ಎಲ್ಲರೂ ನನಗೆ ವಿಶ್ವಾಸದಿಂದನೇ ನೋಡಿದ್ದಾರೆ ಹಾಗೆಯೇ ತಾವು ಸಹ ಮುಂದಿನ ದಿನಗಳಲ್ಲಿ ಎಲ್ಲರಿಗೂ ವಿಶ್ವಾಸಕ್ಕೆ ತಗೊಂಡು ಯಾವುದೇ ಆಯಿತು ಒಂದು ಹೇಳಿ ಕೇಳಿ ಎಲ್ಲ ವಿಷಯಗಳನ್ನು ಮಾತಾಡಿ ಕೂತು ಚರ್ಚೆ ಮಾಡಿ ಅದ್ರ ಬಗ್ಗೆ ಸಮಗ್ರವಾದ ಒಂದು ಮಾಹಿತಿ ತಗೊಂಡು ಅಧಿಕಾರವನ್ನು ನಡೆಸ್ಕೊಂಡು ಹೋಗೋಣ ಏನು ಅನಿಸ್ತಾ ಇದೆ ಸಂತೋಷ ಆಗ್ತದೆ ಏನೆಲ್ಲ ಕೆಲಸ ಮಾಡ್ಬೇಕನ್ಕೊಂಡಿದ್ದೀರಾ ಅಧ್ಯಕ್ಷರಾಗಿದ್ದರೆ ಈಗ ಏನು ಸರ್ಕಾರದಿಂದ ಬಂದಂತ ಕೆಲಸಗಳನ್ನ ಅನುದಾನ ಆಗಿರ್ಬೋದು ಯೋಜನೆ ಆಗಿರ್ಬಹುದು ಸದಸ್ಯರ ಮೂಲಕವನೇ ಸಹ ಮಾಡಬೇಕು ಅಂತ ಅನ್